ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಚುಂಚನಕಟ್ಟೆ ದನಗಳ ಜಾತ್ರೆನಲ್ಲಿದ್ದೀನಿ. ಇಲ್ಲಿ ಒಂದು ಚಪ್ರದಲ್ಲಿ ಸಾಕಷ್ಟು ಹೋರಿಗಳನ್ನು ಕಟ್ಟಿದ್ದಾರೆ. ಬನ್ನಿ, ಈ ಹೋರಿಗಳು ಯಾರ್ದು ಅಂತ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ, ಹುಣಸೂರು ತಾಲೂಕು ಚಿಲ್ಕುಂತ ಫಸ್ಟು ಹೊಸಕೊಪ್ಪಲು ಗ್ರಾಮ.
ಹೌದಾ, ಯಾವ ಊರು ಸರ್? ಟ್ರ್ಯಾಕ್ಟರ್. ಹಾಂ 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 ಹೌದಾ, ಓಕೆ. ಸೊ ಈ ಒಂದು ಚುಂಚನಕಟ್ಟೆ ಜಾತ್ರೆಯನ್ನ ಎಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಮೇಡಮ್, ನಾವು ಹೆಚ್ಚು ಕಡಿಮೆ ಎಂಟು ಹತ್ತು ವರ್ಷ ಚಿಕ್ಕ ಪ ಹುಡುಗರಿದ್ದವಳಿಂದನೂ ನಮ್ಮ ತಂದೆ ನಮ್ಮ ತಾತ ಅವ್ರ ಜೊತೆ ಬಂದು ಅವಾಗಲಿಂದನೂ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ವಿ.
ಹಾಂ, ಅವಾಗಿಂದನೂ ಮಾಡ್ಕೊಂಡ್ ಬರ್ತಿದ್ದಾರೆ, ಯಾವ ವರ್ಷನೂ ಬಿಟ್ಟಿಲ್ಲ.
ಅವಾಗಲಿಂದನೂ ಮಾಡ್ಕೊಂಡ್ ಬರ್ತಾ ಇದ್ವಿ. ಇಲ್ಲ ಇಲ್ಲ, ಒಂದು ವರ್ಷನೂ ಬಿಟ್ಟಿಲ್ಲ, ಗ್ಯಾಪ್ ಇರೋ ವರ್ಷನೂ ಕೊಟ್ಟಿಲ್ಲ, ಮಾಡ್ಕೊಂಡ್ ಬರ್ತಾ ಇದ್ರು ಅವರು.
ಓಕೆ ಓಕೆ ಹ್ಞೂ. ಸೊ ಆ್ಯಕ್ಚುಲಿ ಊರಿನಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ನಿನ್ನೆ ಬಂದಿದ್ದೀರಾ ಅನ್ಸುತ್ತಲ್ವಾ?
ಊರಿನಲ್ಲಿ ಮೆ ಮೊನ್ನೆ ಮೆರವಣಿಗೆ ಇತ್ತು, ಅಲ್ಲಿಗೆ ವರ್ತೂರು ಸಂತೋಷ ಎಲ್ಲ ಇನ್ವೈಟ್ ಮಾಡಿ ಅವರೆಲ್ಲ ಬಂದು ಮೆರವಣಿಗೆ ಹನ್ನೆರಡು ಹನ್ನೆರಡುವರೆ ಆಯಿತು ರಾತ್ರಿ ನೈಟು.
ಹ್ಞೂ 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 ಹ್ಞೂ
ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿ ರಾತ್ರಿ ಹನ್ನೆರಡುವರೆಗೆ ಗಂಟ ಫಂಕ್ಷನ್ ಆಯಿತು.
ಓಕೆ ಓಕೆ ಹಾಂ
ಹನ್ನೆರಡು ವರ್ತೂರು ಸಂತೋಷ್ ಅವರು ಎಂಟು ಗಂಟೆಲಿ ಬಂದಿದ್ದರು.
ಅಷ್ಟು. ಹಾಂ ಹ್ಞೂ ಹ್ಞೂ
ಅವರೆಲ್ಲ ಇನ್ವೈಟ್ ಮಾಡಿ ಹನ್ನೆರಡುವರೆಗೆ ಫಂಕ್ಷನ್ ಮುಗಿಸಿ ಪುನಃ ನಿನ್ನೆ ಇಲ್ಲಿ ಇಲ್ಲಿ ಬ್ಯಾಂಡ್ ಮಾಡಿಸ್ತೀವಿ ಮೇಡಮ್.
ಹ್ಞೂ ಹೌದಾ, ಓಕೆ.
ಹ್ಞೂ ಹೌದು,
ಸೊ ಎರಡು ಕಡೆ ಮೆರವಣಿಗೆ ಮಾಡ್ತೀರಾ, ಅಲ್ಲೂ ಮಾಡ್ತೀರಾ ಇಲ್ಲೂ ಮಾಡ್ತೀರಾ?
ಅಲ್ಲಿ ಅಲ್ಲಿ ಅಲ್ಲೂ ಮಾಡ್ತೀವಿ, ಇಲ್ಲೂ ಮಾಡ್ದೆ ಮೇಡಮ್.
ಓಕೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್ ಜಾತ್ರೆಗೆ?
ಇಲ್ಲಿ ಈಗ ಮೂರು ಜೊತೆ ಒಂದು ಒಂಟಿ ಹಾಕೊಂಡ್ಬಂದಿದ್ವಿ ಮೇಡಮ್.
ಹೌದಾ, ಓಕೆ. ಸೊ ಎಲ್ಲ ಅಂದರೆ ಯಾವ್ದು ಕಡೆನಾ, ಎರಡಲ್ಲೂ ನಾಲ್ಕಲ್ಲಿ ಯಾವ ಥರ ಸರ್?
ಇವು ಇವು ಎರಡು ಎರಡಲ್ಲೂ ಒಂದು ನಾಲ್ಕಲ್ಲು, ಇದು ಎರಡಲ್ಲು, ಇದು ನಾಲ್ಕು ನಾಲ್ಕಲ್ಲಿ ಇವಾಗ ಕೆಡಗೈತೆ ಮೇಡಮ್ ಅದು.
ಇದು ಎರಡಲ್ಲಾಗಿದೆಯಾ? ಹೌದಾ, ಓಕೆ ಓಕೆ ಹ್ಞೂ.
ಹ್ಞೂ
ಸೊ ಈಗ ಸೇಲ್ ಮಾರಾಟ ಆಗಿದೆಯಾ ಇನ್ನೂ ಇಲ್ವಾ ಸರ್?
ಇಲ್ಲೆಲ್ಲ ಮಾರಾಟ ಆಗಿಲ್ಲ ಮೇಡಮ್.
ಮಾರಾಟ ಆಗಿಲ್ಲ.
ಹೇಳ್ತಾ ಇದ್ದಾರೆ, ನಾವು ಎಂಟೂವರೆ ಲಕ್ಷ ಬೆಲೆ ಹೇಳಿದ್ವಿ ಇದಕ್ಕೆ.
ಹ್ಞೂ. ಇದಕ್ಕಾ? ಇದಕ್ಕೆ ಹಾಂ ಹ್ಞೂ ಓಕೆ.
ಎಲ್ಲ ಬಿಡಿಸಿ ಬಿಡಿಸಿ ನೋಡ್ತಾ ಇದ್ದಾರೆ, ಯಾರು ಕೂತಿಲ್ಲ ವ್ಯವಹಾರಕ್ಕೆ. ಕೂತ್ರೆ ಒಂದಿಷ್ಟು ಹೆಚ್ಚು ಕಡಿಮೆ ನಮ್ಮ ಗೀಟಕ್ಕೆ ಬಂದರೆ ಬಿಟ್ಕೊಡ್ತೀವಿ ಮೇಡಮ್ ಅದು.
ಸೊ ಎಂಟೂವರೆ ಲಕ್ಷ ಅಂತಂದ್ರೆ ಏನು ಸರ್ ಅಷ್ಟೊಂದು ಸ್ಪೆಷಾಲಿಟಿ ಏನಿದೆ ಈಗ?
ಅಂದರೆ ಅದಕ್ಕೆ ಬೇಡಿಕೆನೇ ಅಷ್ಟೈತೆ ಮೇಡಮ್ ಈಗ hallikarಗೆ.
ಹಾಂ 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 ಓಕೆ
ಹಾಂ, ನಾವೀಗ ಅಷ್ಟೇ ಕೊಡ್ತೀವಿ.
ಕ್ವಾಲಿಟಿ ಗೀಲ್ಟಿ ಎಲ್ಲ ಜಾಸ್ತಿ ಐತೆ,
ಹಾಂ, ಈಗ ಉದ್ದಾಪನ್ನ
ಹ್ಞೂ
ಉದ್ದಪ್ಪನ ಎಲ್ಲ ಜಾಸ್ತಿ ಐತೆ.
ಆಮೇಲೆ ಕೂಟ ಪಡದಲ್ಲೆಲ್ಲ ಎರಡು ಒಂದೇ ಥರ ಇದ್ದಾವೆ. ಹ್ಞೂ, ಹಂಗೆ ಇದು ಇದ್ರದ್ದು ಇದೇ ಕೂಟ ನಾಲ್ಕಲ್ಲಿ ಇವಾಗ ಕೆಡಗೈತೆ, ಇವಾಗ ಕೆಡಗೈತೆ ನಾಲ್ಕಲ್ಲಿ ಎರಡಲ್ಲು.
ಓಕೆ ಓಕೆ. ಕೂಟ ಇದ್ರದ್ದು ಇದಲ್ವಾ ಸರ್? ಅದು ಎರಡಲ್ಲಿ ನಾಲ್ಕಲ್ಲಾಗಿದೆ, ನಾಲ್ಕಲ್ಲಾಗಿದೆ ಈಗ ಕೆಳಗಿದೆ, ಇದು ಎರಡಲ್ಲಲ್ಲಿದೆ, ಎರಡಲ್ಲಲ್ಲೇ ಇದೆ.
ಹ್ಞೂ
ಸೊ ಕೂಟ ಎಲ್ಲ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ ಅಂತ ಎಂಟು ಲಕ್ಷ.
ಹಾಂ, ಪರ್ಫೆಕ್ಟ್. ಮೈಗೆ ಎಲ್ಲ ಮೈ ಆಳತನದಲ್ಲಿ ಮೈ ಕಟ್ಟಲೆಲ್ಲ ಒಂದೇ ಥರ ಇದೆ.
ಹಾಂ ಹಾಂ
ಹಂಗಾಗಿ ಎಂಟೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಸೊ ಹಂಗಾಗಿ ಎಂಟೂವರೆ ಲಕ್ಷ ಹೇಳ್ತಾ ಇದ್ದೀರಾ.
ಹ್ಞೂ,
ಓಕೆ. ಸೊ ಜನ ಬಂದು ಕೇಳ್ತಾ ಇದ್ದಾರಾ?
ಜನ ಬಂದು ಕೇಳ್ತಾವ್ರೆ, ಜನ ಬಂದು ಬಂದು ಬಿಡಿಸಿ ಬಿಡಿಸಿ ನೋಡ್ತಾವ್ರೆ, ವ್ಯವಹಾರಕ್ಕೆ ಯಾರು ಕೂರ್ತಾ ಇಲ್ಲ.
ಹ್ಞೂ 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 ಹಾಂ ಬೆಲೆ ನೋಡಿ.
ಹಂಗಾಗಿ ಬೆಲೆ ಅಂದರೆ ಈಗ ನಾವು ನಾವು ಸಾಕಿದೀವಿ, ಮಕ್ಳಿಗಿಂತ ಹೆಚ್ಚಾಗಿ ಸಾಕಿದೀವಿ ಮೇಡಮ್.
ಹೌದು,
ಅದ ನಮ್ಮ ಗೀಟಕ್ಕೆ ಬಂದರೆ ಮಾತ್ರ ನಾವು ಸೇಲ್ ಮಾಡೋದು, ಇಲ್ಲ ಅಂತಂದರೆ ಆರಾಮಾಗಿ ಮನೆಗೆ ಹೊಡ್ಕೊಂಡು ಹೋಗ್ತೀವಿ.
ಇಲ್ಲ ಅಂದರೆ ನೀವೇ ಸಾಕ್ತೀರಾ?
ಇನ್ನೂ ಒಂದು ವರ್ಷ ಆಗಿ ಅದರಲ್ಲಿ ಉಳುಮೆ ಗೇಮೆ ಮಾಡಿ ನೆಕ್ಸ್ಟ್ ಇಯರ್ಗೆ ಇದೇ ಥರ ಮೆರ್ಸ್ಕೊಂಡು ಬರಬೇಕು ಅಂತ ನಮ್ಮ ಉದ್ದೇಶ.
ಹ್ಞೂ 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 ಓಕೆ.
ನಮ್ಮ ರೇಟಿಗೆ ಬಂದರೆ ಬಿಡ್ತೀವಿ ಮೇಡಮ್, ಅದರಲ್ಲಿ ಏನು ಸಮಸ್ಯೆ ಏನಿಲ್ಲ.
ಉದ್ದೇಶ.
ನಮ್ಮ ರೇಟಿಗೆ ಬರ್ಬೇಕು, ಗೀಟಕ್ಕೆ ಬರಬೇಕು.
ಹೌದೌದು.
ಗೀಟಕ್ಕೆ ಬಂದರೆ ಮಾತ್ರ ಸೇಲ್ ಮಾಡೋದಿಲ್ಲ ಅಂದರೆ ರಿಟರ್ನ್ ಮನೆಗೆ ಹೊಡ್ಕೊಂಡು ಹೋಗ್ತೀವಿ ಮೇಡಮ್.
ಓಕೆ. ಸೊ ಚೆನ್ನಾಗಿದೆ ಈ ಒಂದು ಹೋರಿಗಳು ಸರ್. ಅಂದರೆ ಜಾತ್ರೆ ಮುಗಿಯೋವರೆಗೂ ಇರ್ತೀರಾ ಯಾವಾಗಲೂ?
ಜಾತ್ರೆ ಮುಗಿಯೋರ್ಗು ಇರ್ತೀವಿ, ಮುಗಿಸ್ಕೊಂಡು ಹೋಗ್ತೀವಿ.
ಇದ್ದು ಮುಗಿಸ್ಕೊಂಡು ಹೋಗ್ತೀರಾ? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಚುಂಚನಕಟ್ಟೆ ಇದೊಂದು ಐತಿಹಾಸಿಕ ಜಾತ್ರೆ, ಈ ಒಂದು ಜಾತ್ರೆ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಜಾತ್ರೆ ಅಂದರೆ ಇವಾಗಲೇ ಇತ್ತೀಚೆ ಇತ್ತೀಚಿನ ಜನಗಳು ಇತ್ತೀಚಿನ ಜ ದಿನಗಳಲ್ಲೆಲ್ಲ hallikar ಸಾಕೋದು ಮತ್ತು ಇವೆಲ್ಲ ಕಡಿಮೆ ಮಾಡ್ತಾ ಬರ್ತಾವ್ರೆ.
ಹ್ಞೂ
ಎಲ್ಲರಿಗೂ ಹೇಳೋದೇನು ಅಂತಂದರೆ ಜಾಸ್ತಿ ರೀತಿ ಹೆಚ್ಚಿನ ರೀತಿಯಲ್ಲಿ hallikarನ ಪೋಷಣೆ ಮಾಡಿ ಬೆಳೆಸಿ ಸಾಕಿ ಉಳಿಸಿ, ಆ ಉಳಿಸೋದ್ರಿಂದ ನಮಗೆಲ್ಲ ಅನುಕೂಲ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಆ ಥರ ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹೌದಾ? ಸೊ ಓಕೆ. ಸೊ ಯಾವಾಗಲೂ ನೀವು ಈ ಥರ ಟಾಪ್ ಎತ್ತಿಗಳನ್ನ ಕಟ್ಟೋದಾ?
ಟಾಪ್ ಎತ್ಕೊಳ್ಳೆ ಕೊಟ್ಟರು ಮೇಡಮ್.
ಯಾವಾಗಲೂ
ಓಕೆ, ಸೊ ನೋಡಿ ತಗೊಳ್ತೀರಾ ಅಂತ ಅನ್ಸುತ್ತೆ. ಕೂಟ ಎಲ್ಲ ಕೂಟ ನೀವೇ ಮಾಡ್ತೀರಾ ಇಲ್ಲ ಕೂಟ ಇರೋದೇ
ನೋಡಿ ತಗೊ ಹಾಂ
ಊಟ
ತಗೊಂತೀರಾ ಸರ್?
ಇಲ್ಲ ಇಲ್ಲ ಕೂಟ ಇರೋ ಜೊತೆನೇ ತಗೊಬರೋದು.
ಆದ್ರೆ ನಾವೇ ಹಾಕ್ತೀವಿ, ಇಲ್ಲ ಜೊತೆ ಇದ್ರೆ ಜೊತೆನೇ ತಾತೀವಿ.
ಹೌದಾ, ಹಿಡ್ಕೊಂಡು ಬರ್ತೀರಾ?
ಕೂಟ ಕೂಟ ಇರೋ ಎತ್ತೆ ಹಿಡ್ಕೊಬರೋದು ಮೇಡಮ್.
ಓಕೆ. ಹ್ಮ್ ಸೊ ಬನ್ನಿ ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ. ಸೊ ಇದು ನಿಮ್ಮ ಚಪ್ಪರದಲ್ಲಿರುವಂತಹ ಟಾಪ್ ಹೋರಿಗಳ ಸರ್ ಇದು?
ಟಾಪರಿ
ಸೊ ಟಾಪ್ ಹೋರಿಗಳಂತೆ. ಸೊ ಇದು ಎರಡಲ್ಲಲ್ಲಿದೆ, ಅದು ನಾಲ್ಕಲ್ಲಲ್ಲಿದೆ. ಈಗ ಬಂದಿದೆ, ನಾಲ್ಕಲ್ಲಿ ಬಿದ್ದಿದೆ ಅಂತ, ಈಗೀಗ ಕಡಗಿದೆ ಅಂತ ಹೇಳ್ತಿದ್ದಾರೆ.
ಇವಾಗ ಇವಾಗ ಕೆಡಗೈತೆ.
ಆ ಸೊ ಎಂಟೂವರೆ ಲಕ್ಷ ಹೇಳ್ತಾ ಇದ್ದಾರೆ ಆ ಎರಡಲ್ಲಿನ ಒಂದು ಹೋರಿಗಳು. ಸೊ ನೋಡೋಣ ಯಾವ ಒಂದು ಬೆಲೆಗೆ ಈ ಒಂದು ಹೋರಿಗಳು ಮಾರಾಟ ಆಗುತ್ತೆ ಅಂತ. ಇವರ ಚಪ್ಪರದಲ್ಲಿರುವಂತಹ ಹೋರಿಗಳಲ್ಲಿ ಇದು ಟಾಪ್ ಹೋರಿಗಳು. ಬನ್ನಿ ಆ ಕಡೆ ಇರುವಂತದ್ದು ನೋಡೋಣ. ಓಕೆನಾ ಸರ್?
ಓಕೆ.
ಈ ಒಂದು ಹೋರಿಗಳು ಸರ್
ಈ ಒಂದು ಹೋರಿಗಳ ಬೆಲೆ ಏಳುವರೆ ಲಕ್ಷ ಹೇಳ್ತಾ ಇದ್ದೀವಿ,
ಏಳುವರೆ ಲಕ್ಷ. ಎಷ್ಟಲ್ಲಾಗಿದೆ ಸರ್?
ಎರಡೆರಡಲ್ಲು
ಎರಡೆರಡಲ್ಲು. ಸೊ ಚೆನ್ನಾಗಿದೆ, ಉದ್ದಪ್ಪನ ಎಲ್ಲ ಚೆನ್ನಾಗಿದೆ. ಎಲ್ಲಿಂದ ತಂದಿರುವಂಥದ್ದು ಸರ್ ಇದು?
ಸರ್. ಇದು ಮೇಡಮ್ ಇದು ಕೆ ಎನ್ ಆರ್ ಹತ್ರ ಹೆಬ್ಬಾಳ ಅಂತ ಐತೆ, ಅಲ್ಲಿಂದ ತಗೊಂಬಂದ್ವಿ.
ಹಾ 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 ಅಲ್ಲಿಂದ ತಂದಿರುವಂಥದ್ದಾ?
ಹ್ಞೂ
ಸೊ ಚೆನ್ನಾಗಿದೆ. ಏನ್ ಕೊಡ್ತೀರಾ ಸರ್? ಅಂದ್ರೆ ಈಗ ಮೈಕಟ್ಟೆಲ್ಲ ಚೆನ್ನಾಗಿ ಬರೋದಕ್ಕೆ ಏನ್ ಕೊಡ್ತೀರಾ?
ಮೇಡಮ್ ಡೈಲಿ ಎರಡರಿಂದ ಆರು ಲೀಟ್ರ್ ಹಾಲು ಕುಡಿ ಹಾಲು ಕೊಡ್ತೀವಿ.
ಹಾ ಹ್ಮ್
ಡೈಲಿ ಒಂದೊಂದು ಸರಿ ಬೆಣ್ಣೆ ಕೊಡ್ತಿದ್ವಿ. ರವೆ ತುಪ್ಪ, ರವೆ ರವೆ ಬುಸ, ರವೆ ಗಂಜಿ, ಗೋಧಿ ಗಂಜಿ, ಕೋಳಿ ಮೊಟ್ಟೆ ಅವೆಲ್ಲ ಕೊಡ್ತೀವಿ ಸಾಕು.
ಹ್ಮ್ ಹ್ಮ್ ಅಂದ್ರೆ ಇದು ಜಾತ್ರೆಗಳ ಟೈಮಲ್ಲಿ ಕೊಡೋದಾ?
ಅದು ಎರಡು ತಿಂಗಳು ಅನ್ನೋ ಜಾತ್ರೆ ಸೋಕಿ ಮಾಡ್ಬೇಕು ಅನ್ನೋ ಎರಡು ತಿಂಗಳು ಆಚೆ ಈಚೆ ಮಾಡ್ತೀವಿ.
ಓಕೆ ಓಕೆ.
ಮುಂಚೆ ಅದಕ್ಕೆ ಮುಂಚೆ ಎಲ್ಲ ಕೆಲಸ ಇಲ್ಲ ಇಲ್ಲ ಅಷ್ಟೆಲ್ಲ ಏನು ಸೌ ಸೌಕರ್ಯ ಮಾಡೋದಿಲ್ಲ.
ಮಾಮೂಲಿ ಟೈಮಲ್ಲಿ ಇಷ್ಟೆಲ್ಲ ಕೊಡಲ್ಲ.
ಬರೀ ರವೆ ಬುಸ ಕೊಡ್ಕೊಂಡು ಕೆಲಸ ಏನು ಮಾಡ್ಕೊಂಡ್ಬರ್ತೀವಿ ಮೇಡಮ್.
ಹ್ಮ್ ಸೊ ಜಾತ್ರೆಗಳ ಟೈಮಲ್ಲಿ ಬಣ್ಣ ಮೈಕಟ್ಟು ಚೆನ್ನಾಗಿ ಬರ್ಲಿ ಅನ್ನೋದಕ್ಕೋಸ್ಕರ
ಉಳ್ಮೆಗೆ ಸರ್ ಮೈ ಕಟ್ ಬರಲಿ ಅಂದ್ಬಿಟ್ಟು ಅನ್ನೋ ಉದ್ದೇಶಕ್ಕೋಸ್ಕರ ಇವೆಲ್ಲ ಮಾಡ್ತೀವಿ, ಕೊಡ್ತೀವಿ ಮೇಡಮ್.
ಕೊಡ್ತೀರಾ? ಓಕೆ. ಹ್ಮ್ ಸೊ ಜಾತ್ರೆಗಳನ್ನ ಬಿಟ್ಟರು ಕೂಡ ನಿಮ್ಮ ಮನೆಯಲ್ಲಿ ಇರುತ್ತೆ ಹೋರಿಗಳು, ವರ್ಷ ಪೂರ್ತಿ ಹೋರಿಗಳನ್ನ ಕಟ್ಟಿರ್ತೀರಾ?
ಇರುತ್ತೆ ಇರುತ್ತೆ ಮೇಡಮ್. ವರ್ಷ ಪೂರ್ತಿ ಸಾಕ್ತೀವಿ, ವರ್ಷ ಪೂರ್ತಿ ಸಾಕ್ತೀವಿ ನಮ್ಮ hallikar ಅಂದ್ರೆ ಇದ್ರ ಮೇಲೆ ನಮಗೆ ಭಾಳ ಒಲವು, ಹಂಗಾಗಿ ಮನೇಲಿ ಇರಬೇಕು ಅಂತ ಹೆಚ್ಚಿನ ರೀತಿ ನಾವು ತಗೊಂಡೋಗಿ ಕಟ್ಟೋದಷ್ಟೇ.
ಓಕೆ. ಹ್ಮ್ ಹಾ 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 ಇರ್ಬೇಕು.
ಇದು ಇದು ಪೋಷಣೆ ಮಾಡೋದೆಲ್ಲ ನಮ್ಮ ತಾಯಿ, ನಮ್ಮ ಮಿಸ್ಸಸ್ಸು, ಅವ್ರಿಗೆ ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಸೇರಬೇಕು.
ಹಾ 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 ಹೌದಾ? ಓಕೆ, ಸೇರ್ಬೇಕು ಅವರೇ.
ನಾವು ಸುಮ್ಮನೆ ಕಟ್ಟಾಕ್ಬಿಟ್ಟು ಹೊರಗಡೆಲ್ಲೆಲ್ಲ ನಮ್ಮ ಕೆಲಸಕ್ಕೆಲ್ಲ ಹೋಯ್ತಾ ಇರ್ತೀವಿ.
ಹಾ ಹಾ ಹಾ
ನಮ್ಮ ತಾಯಿ ಮತ್ತು ನಮ್ಮ ಮಿಸ್ಸಸ್ಸೇ ನೋಡ್ಕೊಳ್ಳೋದು.
ಹೌದಾ? ಓಕೆ.
ಅವರು ಒಂದು ತಿಂಡಿ ಮಡಗೋದಾಗ್ಲಿ, ಮೇವು ಮೇವು ಹಾಕೋದಾಗ್ಲಿ ಎಲ್ಲ ಮಾಡೋದು ಅವರೇ.
ಹಾ ನೋಡ್ತಾರೆ. ಹಾ ಹಾ
ಆಗ ಈ ಕ್ರೆಡಿಟ್ ಏನಿದ್ರು ಸುಮ್ಮನೆ ಹೆಸರು ಮಾತ್ರ ನಮ್ಮದು, ಅದು ಸೌಕರ್ಯ ಮಾಡೋರೆಲ್ಲ ಅವರೇ, ಅವರೇ ಮಾಡೋದು.
ಹಾ ಹಾ ಅವರೇ ಮಾಡೋದು. ಓಕೆ. ಸೆಕೆಂಡ್.
ಆಮೇಲೆ ಇದು ಇದರಿಂದ ತುಂಬಾ ಸ್ಟ್ರಗ್ಲಿಂಗ್ ಇದೆ ಮೇಡಮ್.
ಹಾ, ನಿಮ್ಮ ಹೆಸರು ಸರ್?
ಯಾಕಂದ್ರೆ ಒಂದೀಗ ಒಂದು ಒಂದು ವೆಹಿಕಲ್, ನನ್ನ ಹೆಸರು ಡಾಕ್ಟರ್ ಹರೀಶ್ ಅಂತ ಹೇಳಿ, ಸ್ಟ್ರಗ್ಲಿಂಗ್ ಜಾಸ್ತಿ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಒಂದನ್ನ ಒಂದು ಕಾರ್ ತಗೊಂಡು ಮೇಂಟೈನ್ ಮಾಡ್ಬೋದು ಒಂದು ಬೆನ್ಸ್ನ, ಹಸುಗಳನ್ನ ಮೇಂಟೈನ್ ಮಾಡಕ್ಕೆ ಯಾರಾದ್ರೂ, ಯಾಕಂದ್ರೆ ಓಡಿಸ್ಲಿಲ್ಲ ಅಂದ್ರೆ ಸುಮ್ಮನೆ ನಿಲ್ಲಿಸ್ಬೋದು, ಇದು ನಂಗೆ ಮಾಡೋಕ್ಕಾಗಲ್ಲ.
ಹೌದೌದು ಹೌದು. ಹ್ಮ್
ಉಳಿಸ್ಕೊಳ್ಳೋದಾಗ್ಲಿ, ಇದನ್ನೊಬ್ಬರು ನೋಡ್ಕೊಳ್ಳೋಕೆ ಅಂತಾನೆ ಇಬ್ಬರು ಬೇಕು, ಅದಕ್ಕೆ ಫೀಡಿಂಗ್ ಇರ್ಬೋದು, ಅದೆಲ್ಲ it's it's strength, ಒಂದು ಸ್ಟ್ರೆಚಲ್ಲಿ ಲಾಂಗ್ ಪ್ರೋಸೆಸ್ ಅದ.
ಹಾ ಹಾ ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಮೇಂಟೆನೆನ್ಸ್ ಕಾಸ್ಟ್ಲಿ, ಯಾಕಂದ್ರೆ ಜನರಿಗೆ ಇದು ನೋಡಿದಾಗ ಓ ಕಾಮನ್ ಅನ್ಸುತ್ತೆ, ಯಾರೋ ಸಿಟಿಯಿಂದ ನೋಡಿದ್ರೆ ಓ ಚೆನ್ನಾಗಿ ಸಾಕೆ, ಅದ್ರ ಹಿಂದೆ ಇರೋ ಸ್ಟ್ರಗಲ್ ತುಂಬಾ ಜಾಸ್ತಿ, ತುಂಬಾ ಜನರ ಎಫರ್ಟ್ ಇರುತ್ತೆ ಅದ್ರ ಹಿಂದೆ.
ಹಾ ಸ್ಟ್ರಗಲ್ ಗೊತ್ತು. ಹೌದು ಹೌದು ಹೌದು. ಹ್ಮ್
ಈಗ ಇವು ನನ್ನ ಅಣ್ಣ ಆಚೆ ಹೋದ್ರೆ, ಈಗ ನನ್ನ ಅತ್ತಿಗೆ ಮತ್ತೆ ನನ್ನ ಅಮ್ಮ ಇಬ್ರು ಕೂತ್ಕೊಂಡು ಎಲ್ಲೂ ಹೋಗಿಲ್ಲ.
ಹ್ಮ್
ನನ್ನ ಅತ್ತಿಗೆ ಎರಡೂವರೆ ತಿಂಗಳಿಂದ ನನ್ನ ಅಮ್ಮ ನನ್ನ ಅತ್ತಿಗೆ ಮನೆಯಿಂದ ಆಚೆ ಹೋಗಿಲ್ಲ.
ಹಾ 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 ಹ್ಮ್ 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 ಕೆಲ್ಸ.
ಯಾಕಂದ್ರೆ ಇವ್ ನೋಡ್ಕೊಳ್ಳೋದೇ ಕೆಲಸ ಅವ್ರಿಗೆ.
ಹೌದೌದೌದು. ಹ್ಮ್
ದಿನ ಅದನ್ನ ಆಚೆ ಕಟ್ಟಾಕಿ, ದಿನ ತೊಳೆದು, ದಿನ ತಂದು ನಿಲ್ಲಿಸಿ, ಆಮೇಲೆ ಖರ್ಚು ಜಾಸ್ತಿ.
ಹ್ಮ್ ಹ್ಮ್
ಈಗ ಇವ ಹೇಳ್ದಂಗೆ ಆ ದಿನ ಆರು ಲೀಟ್ರ್ ಹಾಲು ಕೊಡಬೇಕು, ಮತ್ತೆ ಬೆಣ್ಣೆ ತಿನ್ನಿಸ್ತಾನೆ, ಇದೆಲ್ಲ ಪ್ರೋಸೆಸ್ ಅದು.
ಹೌದೌದು. ಹ್ಮ್ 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 ಹೌದು. ಹ್ಮ್
ಅದಕ್ಕೆ ಕಾಸ್ಟ್ಲಿ, ಮೇಂಟೆನೆನ್ಸ್ ಕಾಸ್ಟ್ಲಿ. ಬಟ್ ಆಗ್ಲಿಂದ ನಮ್ಮ ತಂದೆ, ನಮ್ಮ ಚಿಕ್ಕಪ್ಪದಿರು ಎಲ್ಲ ಮಾಡ್ಕೊ ಬಂದಿದ್ರಿಂದ ಆ ಪ್ರೋಸೆಸ್ನ ನಿಲ್ಲಿಸಬಾರ್ದು ಅಂತ ನೆಕ್ಸ್ಟ್ ಜನ್ರೇಷನ್ಗೆ ಅದನ್ನ ಕ್ಯಾರಿ ಓವರ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಅದನ್ನು ಈಗ್ಲಿಂದನೂ ಹಿಂದಿಂದನೂ ಮಾಡ್ಕೊ ಬರ್ತಾ ಇದೀವಿ.
ಹಾ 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 ಹ್ಮ್ ಹಾ
ಮುಂದೆನು ಮೇ ಬಿ ನಮ್ಮ ಅಣ್ಣನ ಮಗ, ಇವ್ರು ನೆಕ್ಸ್ಟು ಇವನ್ ಮಕ್ಕಳು, ಇವರೆಲ್ಲ ಕ್ಯಾರಿ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ.
ನಿಮಗೆ ಇಂಟ್ರೆಸ್ಟ್ ಇಲ್ವಾ ಸರ್?
ಅಂದರೆ ಈಗ ನಾನು ಇಲ್ಲಿಲ್ಲ, ಹಾಂ, ಯಾಕಂದರೆ ನಾನು ಬೆಂಗಳೂರಲ್ಲಿದ್ದೀನಿ, ನಾನು ಮಣಿಪಾಲ್ ಯೂನಿವರ್ಸಿಟಿ ಕೆಲಸ ಮಾಡೋದು.
ಜೊತೆಗೆ ಸಾಥ್ ಕೊಡ್ತೀರಾ? ಅಂದ್ರೆ ನೀವು ಎಲ್ಲಿದ್ದೀರಾ? ಓಕೆ ಓಕೆ ಹಾ
ಬಟ್ ಇವನ್ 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 ಖುಷಿ ಅದು, ಇವನಿಗೆ ಇದು ಇದು ಮಾಡೋದು ಹೈನುಗಾರಿಕೆ ವ್ಯವಸಾಯನೇ ನಮ್ಮ ಕುಲಕಸಬು.
ಹಾ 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 ಹೌದೌದೌದು.
ಆದ್ರಿಂದ ಅವ್ನು ಅವ್ನಿಗೆ ಏನು ಖುಷಿ ಕೊಡುತ್ತೋ ಇದೊಂದು ಭಾರಿ ಖುಷಿ ಕೊಡುತ್ತೆ ಅವನಿಗೆ.
ಹಾ ಹಾ ಹಾ
ಆದ್ರಿಂದ ಅದು ಮಾಡ್ಕೊಂಡು ಹೋಗ್ಲಿ ಅಂತ ನೆಕ್ಸ್ಟ್ ಜನ್ರೇಷನ್ಗೂ ಅದು ಕ್ಯಾರಿ ಆಗಬೇಕು, ಈ ತಳಿಗಳು ಉಳು ಉಳ್ಕೋಬೇಕು ಅನ್ನೋದೇ ಉದ್ದೇಶ ನಮಗೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಆದ್ರಿಂದ thank you ಪಾಪ, ನೀವು ಸೋ ಲಾಂಗ್ ಅಲ್ಲಿಂದ ಬಂದು, ಯಾಕಂದ್ರೆ ಇದು ಈ ಈ ಥರ ಈ ಕ್ಯಾಟಲ್ ಫೇರ್ನ ನಿಜ ತೀರಾ ಜನ, ಯಾಕಂದ್ರೆ ಕಂಟೆಂಟ್ ಬೇಸ್ ಮೇಲೆ ಜಾಸ್ತಿ ಕೆಲಸ ಮಾಡಿದ್ರೆ.
ಹೌದೌದು ಹೌದೌದೌದೌದು.
Really appreciate you guys, because ನೀವು ಇಲ್ಲಿ ಬಂದು ಈ ಕಂಟೆಂಟ್ನ ಮಾಡಿ ಜನರಿಗೆ ರೀಚ್ ಮಾಡಬೇಕು ಅಂದ್ಕೊಂಡಿದ್ರ.
ಹಾ ಹ್ಮ್ ಹ್ಮ್
ನಮ್ಮ ಇಡೀ ಫ್ಯಾಮಿಲಿ, ಇಡೀ ನಮ್ಮ ಹೊಸಕೊಪ್ಪಲು ಗ್ರಾಮಸ್ಥರ ಕಡೆಯಿಂದ thank you very much ನಿಮಗೆ.
Thank you sir, thank you so much.
Thank you. ಹ್ಞೂ
So ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಅದೇ ಎಲ್ಲ ಯೂಸ್ಕಲ್ಲೇ ಹೇಳೋದು, ಇದರದ ತಳಿನ ಬೆಳೆಸಿ ಉಳಿಸಿ, ನಶಿಸೋಕೆ ಬಿಡಬೇಡಿ.
ಹಾ ಓಕೆ.
ಮುಂದಿನ ಯೂಸು ಈ ಕೆಲವರೇ ಜನ ಎಲ್ಲ ಏನು ಮಾಡ್ತಾರೆ ಅಂದರೆ ಎಲ್ಲ ಮನಿ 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 ಹಿಂದೆ ಬೀಳೋಕೆ ಟ್ರೈ ಮಾಡ್ತಾವ್ರೆ.
ಹೌದು ಹೌದು ಹ್ಮ್
ಹಂಗಾಗಿ ಇದು ಇರಬೇಕು, ಇದನ್ನ ಸಾಕಿ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ ಮೇಡಮ್ ಅಷ್ಟೇ.
ಹೌದು ಸರ್. ಸರ್ ಇನ್ಯಾವ ಇದೆ ಸರ್ ಹೋರಿಗಳು?
ಇಲ್ಲಿ ಇಲ್ಲೇ ಐತೆ, ಇಲ್ಲಿ
ಹಿಂದೆ.
ಸೊ ಬನ್ನಿ, ಈಗ ಇನ್ನೊಂದ್ ಜೊತೆ ಹೋರಿ ಇದೆ, ಅದನ್ನ ನೋಡೋಣ ಸರ್. ಈ ಹೋರಿಗಳು ಸರ್, ಈ ಹೋರಿಗಳು ಎಷ್ಟೆಲ್ಲ ಆಗಿದೆ?
ಸ್ಕೂಟರ್ ಹತ್ರ ಮೇಲೆ ಅದು
ಇದು ಅದು ಎರಡಲ್ಲಾಗೈತೆ, ಇದು ಇನ್ನೆಲ್ಲ ಆಗಿಲ್ಲ, ಅಲ್ಲಾಗಿಲ್ಲ.
ಹಾ, ಇದು ಇನ್ನೂ ಅಲ್ಲಾಗಿಲ್ಲ ಸರ್. ನಿಮ್ದೆಲ್ಲ ಕೂಡು ಕುಟುಂಬ ಅಂತ ಅನ್ಸುತ್ತಲ್ಲ, ತುಂಬ ಕುಟುಂಬ.
ಹಾಂ, ಎಲ್ಲ ಒಂದೇ ಊರು. ಹ್ಞೂ,
ಸೊ ಎಲ್ಲರೂ ಸೇರಿ ಒಟ್ಟಾಗಿ ಒಂದೇ ಚಪ್ಪರದಲ್ಲಿ ಕಟ್ತೀರಾ?
ಒಂದೇ ಚಪ್ರ ಮೇಡಮ್, ವರ್ಷ ವರ್ಷ ಅಲ್ಲ.
ಅಂದ್ರೆ ಅಣ್ಣ ತಮ್ಮಂದ್ರ ಅಲ್ಲ ಚಿಕ್ಕಪ್ಪ ದೊಡ್ಡಪ್ಪದಿರ ಮಕ್ಕಳ?
ಇಲ್ಲ, ನಾನು ಬೇರೆ ಊರು, ಇವ್ರಿಗೆ ಚೆನ್ನಾಗಿ ಪರಿಚಯ ಆಗ್ಲಿಂದ.
ಹಾ ಹಾ ಓಕೆ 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 ಹೆಚ್ಚಾಗಿದ್ದೀರಾ?
ಅಣ್ಣ ತಮ್ಮಂದ್ರಿಂದ ಹೆಚ್ಚಾಗಿದ್ದೀವಿ ಮೇಡಮ್.
ಓಕೆ ಓಕೆ.
ಹಾ, ಅದು ಈ ಈ ಒಂದು hallikar ಒಲವಿಂದ ಇವ್ರು ನಮಗೆ ದೋಸ್ತಿ ಆಗಿದ್ದು, ಹಾಗೆ ಅಣ್ಣ ತಮ್ಮದಿಕ್ಕಿಂತ ಹೆಚ್ಚಾಗಿದ್ದೀವಿ.
ಹೌದಾ? ನಿಮ್ಮೂರು?
ನಮ್ಮೂರು ಹುಣಸೂರು ಪಕ್ಕ ರಾಮೇನಹಳ್ಳಿ.
ಹೌದಾ? ಓಕೆ. ಹಾ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಸರ್?
ನಾವು ನಮ್ಮ ತಂದೆ ಕಾಲದಿಂದ ಕಟ್ತಿದ್ವಿ. ನಾವು ಮೊದಲಿಂದ ಜಾತ್ರೆ ಎಲ್ಲ ಬರ್ತಿರ್ಲಿಲ್ಲ, ಇವಾಗ ಇವಾಗಲಿಂದ ಒಂದು ಐದಾರು ವರ್ಷದಿಂದ ಬರ್ತಾ ಇದ್ವಿ.
ಕಟ್ತಾ ಜಾತ್ರೆ ಮಾಡ್ತಾ ಇರೋದು? ಹಾ ಬರ್ತಾ ಇದ್ದೀರಾ. ಖುಷಿ ಕೊಡುತ್ತಾ ಜಾತ್ರೆಗಳು?
ಇದಕ್ಕಾಗೆ ಕೆಲಸ ಬಿಟ್ಬಿಟ್ಟು ಬಂದಿದ್ದೀವಿ.
ಹೌದಾ? ಏನ್ ಕೆಲಸ ಮಾಡ್ತಿದ್ದೀರಾ?
ಹಾಂ, ಟೈಲ್ಸ್ ವರ್ಕ್ ಮಾಡ್ತೀವಿ ಮೇಡಮ್.
ಸೊ ಈಗ ಜಾತ್ರೆಗೋಸ್ಕರ ಬಿಟ್ಟು ಬಂದಿದ್ದೀರಾ?
ಜಾತ್ರೆಗೋಸ್ಕರನೇ ಕೆಲಸ ಬಿಟ್ಟು ಬಂದಿದ್ದೀವಿ.
ಬಿಟ್ಟು ಬಂದಿದ್ದೀರಾ. ಹೆಂಗ ಅನ್ಸುತ್ತೆ ಜಾತ್ರೆಗಳ ಬಗ್ಗೆ ಬಂದ್ರೆ?
ಜಾತ್ರೆ ಅಂದರೆ ನಮಗೆ ಒಂದು ಎರಡು ತಿಂಗಳಿಂದ ಖುಷಿ ಕೊಡ್ತದೆ. ಜಾತ್ರೆಗೆ ಯಾವಾಗ ಹೋಗೋದು, ಯಾ ಯಾವ ರೀತಿ ಕಾಯ್ತಾ ಇರ್ತೀವಿ.
ಖುಷಿ. ಹಾ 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 ಓಕೆ. ಸೊ ಈಗ ಈ ಒಂದು ಹೋರಿಗಳ ಬೆಲೆ ಸರ್?
ಇದು ಒಂದು ಎಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತು ಹೇಳ್ತಾ ಇದ್ದೀರಾ. ಅಂದ್ರೆ ಈಗ ಇದು ಸಮ್ ಕೆಲ್ಸಕ್ಕೆ ಅಂತ ತಗೊಳ್ತಾರಾ?
ಕೆಲಸಕ್ಕೆ ಅಂತಲೇ ತೊಗೊಂಡಿರೋದು, ಕೆಲಸಕ್ಕೆ ಅಂತ ತಗೊಂಡಿರೋದು.
ಕೆಲ್ಸಕ್ಕೆ ಅಂತಾನೆ ತಗೊಳ್ತಾರೆ. ಓಕೆ. ಎಲ್ಲಿಂದ ತಂದಿರ ಸರ್ ಇದು ನೀವು ಇದನ್ನ?
ಇದು ಪಿರಾಪಟ್ಟಣದಿಂದ ಆಚೆ ತಂದಿದ್ದು, ನಾಲ್ಕು ತಿಂಗಳಿಂದ.
ಓಕೆ. ಸೊ ಅಂದ್ರೆ ಈಗ ನೀವು ಜಾತ್ರೆಗಳ ಟೈಮ್ನಲ್ಲಿ ಕಟ್ತೀರಾ ಇಲ್ಲ ಯಾವಾಗ್ಲೂ ಕಟ್ತೀರಾ?
ಇಲ್ಲ, ಎನಿ ಟೈಮ್ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನನೇ ಇರ್ತವೆ ಮೇಡಮ್.
ವರ್ಷ ಇಡೀ ಇಡ್ತಾವೆ ಮೇಡಮ್, ನಮ್ಮ ಮನೆ ಮನೆಗಳಲ್ಲಿ ವರ್ಷ ಇಡೀ
ಅವು ಮಾರೋದಿಲ್ಲ.
ಇದ್ದೇ ಒಂದ್ ಜೊತೆ ಆದ್ರೆ ಇದ್ದೇ ಇರುತ್ತೆ.
hallikarದನು ಇರ್ತವೆ.
ಬೆಳಗ್ಗೆ ಎದ್ದು ನಾವು ನೋಡಲೇಬೇಕು ಇವು.
ಹಾ ಓಕೆ. ಸೊ ಸೊ ಒಂದ್ ಜೊತೆ ಒಂದು ಹೋರಿಗಳಾದ್ರೆ ಇದ್ದೇ ಇರುತ್ತೆ.
ಇರ್ತಾ ಇರ್ತವೆ.
ಒಂದು ಜೊತೆ ಇದ್ದೇ ಇರ್ತವೆ.
ಹ್ಮ್ ಸೊ ಜಾತ್ರೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ chunchunakattejatre ಬಗ್ಗೆ?
ಇವೆಲ್ಲ ಅಂದ್ರೆ ದೊಡ್ಡವಾದ್ರೂ ಇರ್ತವೆ. ಜಾತ್ರೆ ಅಂದರೆ ನಾವು ಅಷ್ಟು ಚಿಕ್ಕದ್ರಿಂದ ನೋಡಿಲ್ಲ, ಈಗ ಒಂದು ಐದು ವರ್ಷದಿಂದ ನೋಡ್ತಾ ಇದ್ದೀವಿ, ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಷ್ಟಾಗಿ ನಾವೀಗ ಬಂದಿಲ್ಲ, ಈಗಲಿಂದ ಒಂದು ಐದು ವರ್ಷದಿಂದ ಬರ್ತಾ ಇದೀವಿ ಮೇಡಮ್.
ಸರ್, ನಿಮ್ಮ ಅನುಭವದಲ್ಲಿ ಜಾತ್ರೆ ಹೇಗೆ ಹೇಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಸುಮಾರು ವರ್ಷಗಳಿಂದ ಬರ್ತಿದ್ದೀರಾ, ನೋಡ್ತಿದ್ದೀರಾ?
ಮೇಡಮ್, ಇದು chunchunakattejatre ಅಂದರೆ ನಮ್ಮ ಮೈಸೂರು ಡಿಸ್ಟಿಕ್ಗೆ ಹೆಸರುವಾಸಿಯ ಜಾತ್ರೆ ಇದು.
ಹಾ, ಮೈಕ್. ಹಾ ಹಾ ಹಿಂಗೆ ಇಟ್ಕೊಳ್ಳಿ, ಪರವಾಗಿಲ್ಲ ಅಂದ್ರೆ ಹತ್ರ ಇಟ್ಕೊಳ್ಳಿ.
ಮೈಸೂರು ಡಿಸ್ಟಿಕ್ ಇದು ಹೆಸರುವಾದ ಹೆಸರುವಾಸಿಯಾದಂಥ ಜಾತ್ರೆ ಇದು.
ಹಾ. ಹ್ಮ್
ಭಾಳ ದೂರದಿಂದ ಈಗ ಮ- mandya ಮತ್ತು ಈ ಕಡೆ ಕೆ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಇಲ್ಲಿಗೆಲ್ಲ ಬ- ಬರ್ತಾರೆ.
ಹ್ಮ್
ಬಂದು ಹಾವೇರಿ ಆ ಕಡೆ ಎಲ್ಲ ಬಂದು ದನಗಳು ಸೇಲ್ ಮಾಡಿ, ಚಿಕ್ಕಮಗಳೂರು ಬೇರೆ ಬೇರೆ ಕಡೆಯಿಂದೆಲ್ಲ ಬಂದು ದನಗಳು ಇಲ್ಲಿ ಎತ್ತುಗಳು ಇಲ್ಲಿಂದ ವ್ಯಾಪಾರ ಮಾಡ್ಕೊಂಡು ತೊಗೊಂಡೋಗ್ತಾರೆ.
ಹಾವೇರಿ, ಚಿಕ್ಕಮಗಳೂರು, ಹಾವೇರಿ ಮತ್ತೆ
ಆ ಕಡೆಯಿಂದನೂ ದನಗಳು ನಾವು ವ್ಯಾಪಾರ ಮಾಡ್ಕೊಂಡು ಈ ಸೈಡೆಲ್ಲ ತೊಗೊಂಡು ಸಾಕ್ತಾರೆ ಮೇಡಮ್. ಅದೊಂದು ಖುಷಿ.
ಹ್ಮ್ ಖುಷಿ ಇದೆ.
ಹೆಸರುವಾಸಿಯ ಜಾತ್ರೆ ಅಂತಂದರೆ ನಮ್ಮ ಮೈಸೂರು ಡಿಸ್ಟಿಕ್ಗೆ chunchunakattejatre.
chunchunakattejatre
ಹೌದಾ?
ಹೌದು.
ಓಕೆ. ಅಂದ್ರೆ ದೊಡ್ಡದ ಎತ್ತುಗಳು ಸೇರುವಂತ ಜಾತ್ರೆ,
ಹೌದು.
ಹಾಂ, ದೊಡ್ಡ
ದೊಡ್ಡ ಎತ್ತುಗಳು ಜಾಸ್ತಿ ಸೇರುತ್ತೆ ಇಲ್ಲಿ ಅಂತ
ಜಾಸ್ತಿ
ಎತ್ತುಗಳು
ಅನ್ಸುತ್ತೆ
ಕಡೆಯಲ್ಲೆತ್ತು ಕಡೆಯಲ್ಲೆತ್ತೆಲ್ಲ ಮತ್ತೆ
ಜಾಸ್ತಿ ದುಡ್ಡಿನ ಎತ್ತು ಸೇರ್ತವೆ ಮೇಡಮ್ ಇಲ್ಲಿಗೆ.
ಇಲ್ಲಿ. ಹಾ ಹಾ
ಬೆಲೆ ಜಾಸ್ತಿ ಇರೋ ಎತ್ತೆಲ್ಲ
ಜಾಸ್ತಿ ಬ್ಯಾಂಡ್ ಮಾಡೋ ಎತ್ತುಗಳು ಜಾಸ್ತಿ ಬರ್ತವೆ,
ಹಾ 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 ಓಕೆ ಓಕೆ.
ಸೇರುತ್ತೆ.
ಸೇರುತ್ತೆ ಮೇಡಮ್ ಇಲ್ಲಿ.
ಸೊ ಅಂದ್ರೆ ಗಂಡು ದನಗಳು ಜಾಸ್ತಿ ಸೇರುವಂತಹ ಜಾತ್ರೆ
ಹಾಂ,
ಇಲ್ಲ ಇಲ್ಲ, ಹೆಣ್ಣು ಹಸುಗಳು ಬರ್ತವೆ.
ಇಲ್ಲಿ. ಓಕೆ, ಬರುತ್ತೆ.
hallikar ಎತ್ತುಗಳು ಇಲ್ಲೇ ಹೆಚ್ಚಾಗಿ ಸೇರೋದು.
ಓಕೆ ಓಕೆ,
hallikar ಹಸುಗಳು, hallikar ಹೋರಿಗಳು ಎಲ್ಲ ಬರ್ತವೆ.
ಬರುತ್ತೆ. ಓಕೆ. ಸೊ ಈ ನಿಮ್ಮ ಒಂದು ಮೈಸೂರು ಜಿಲ್ಲೆನಲ್ಲಿ ಹೆಸರುವಾಸಿ
ಮೈಸೂರಲ್ಲಿ ಹೆಸರುವಾಸಿಯ ಜಾತ್ರೆ ಅಂದ್ರೆ ನಮ್ಮ chunchunakattejatre ಭಾಳ ಫೇಮಸ್ ಆ ಜಾತ್ರೆ ಮೇಡಮ್.
ಅದು ಕೂಡ ಒಂದು ಫೇಮಸ್ ಆದಂತಹ ಜಾತ್ರೆ. ಜನ ದನ ಎರಡೂ ಕೂಡ ಜಾಸ್ತಿ ಸೇರುತ್ತೆ ಅಂತ ಹೇಳ್ತೀರಾ?
ಭಾಳ ಹೆಚ್ಚಿನ ರೀತಿಲಿ ಜನ ಸೇರ್ತಾರೆ.
ಹೌದು ಮೇಡಮ್.
ಹಾ,
ಆಮೇಲೆ ಆ- ಅದೇ ರೀತಿ ದನಗಳನ್ನೂ ಹೊಡ್ಕೊಬರ್ತಾರೆ ಮೇಡಮ್.
ಹೌದು. ಹ್ಮ್ ಹೌದು.
ಹೌದು.
ಆಕ್ಚುಲಿ ಜಾತ್ರೆ ನೋಡ್ಕೊಂಡು ಬರ್ತಾರೆ, ಎಲ್ಲಿ ನೋಡಿದ್ರು ಬರೀ ದನ ದನ ದನನೇ ಇತ್ತು. ಸೊ ಸಿಕ್ಕಾಪಟ್ಟೆ ದನ ಬಂದಿದೆ ಆಕ್ಚುಲಿ ಜಾತ್ರೆಗೆ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಏನ್ ಹೇಳ್ತೀರಾ ಸರ್? ಹತ್ರ ಇಟ್ಕೊಳ್ಳಿ.
ಕೊನೆಯದಾಗಿ ಏನಂತಂದ್ರೆ ಎಲ್ಲ ಸಾಕಿ ಇದನ್ನ
ಕೊನೆಯದಾಗಿ ಏನಂತ ಹೇಳೋದು ಅಂದ್ರೆ, ನಮ್ಮ
hallikar ಬೆಳೆಸಿ hallikar ಉಳಿಸಿ.
hallikar ಬೆಳೆಸಿ ಉಳಿಸಿ ಅಷ್ಟೇ.
ಯೂತ್ಸ್ ಎಲ್ಲ
ಹ್ಮ್
ಯೂಸು ಉಳಿಸಿ ಬೆಳೆಸಿ
ಎಲ್ಲಾರು hallikar ತಳಿನ ಉಳಿಸಿ ಬೆಳೆಸಿ ಎಲ್ಲ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ ಮೇಡಮ್.
ಹಾ,
ಕೇಳ್ಕೊತೀವಿ.
okay sir, thank you so much sir. ನೋಡಿದ್ರಲ್ಲ ನೋಡಿದ್ರಲ್ಲ ಸುಬ್ರಹ್ಮಣ್ಯ ಸರ್ ಅವರ ಚಪ್ಪರದಲ್ಲಿರುವಂತಹ ಹೋರಿಗಳು ಆ, ಒಂದ್ ಒಂದು ಹೋರಿಗಿಂತ ಇನ್ನೊಂದು ಹೋರಿಗಳು ಮೀರಿಸುವ ಹಾಗಿದೆ. ಸೊ ಬೆಲೆನಲ್ಲೂ ಕೂಡ ಒಂದು ಹೋರಿಗಿಂತ ಇನ್ನೊಂದು ಹೋರಿಗಳು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಒಂದು ಹೈಯೆಸ್ಟ್ ಪ್ರೈಸ್ ಇರುವಂತಹ ಒಂದು ಹೋರಿಗಳು. ಆ, ಸಾಕಷ್ಟು ವರ್ಷಗಳಿಂದ ಜಾತ್ರೆಯನ್ನ ಮಾಡ್ಕೊಂಡು ಬಂದ್ ಬರ್ತಾ ಇದ್ದಾರೆ. ಸೊ ತಳಿಯನ್ನ ಉಳಿಸ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ. ಸೊ ಇದೇ ರೀತಿ ನಿಮ್ಮ ಒಂದು hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ಸರ್.
ಹೌದು ಹೌದು ಮೇಡಮ್, ನಮ್ಮ ಇದು
Thank you so much.
ಹೌದು ಮೇಡಮ್, ನಮ್ಮ ರಕ್ತ ಇರೋ ತನಕ.
ಯಾವತ್ತೂ ನಮ್ಮ ಜೀವ ಇರೋ ತನಕನೂ ಇದನ್ನ ಬಿಡೋದಿಲ್ಲ ಮೇಡಮ್.
ಹಾ
ಇದನ್ನಂತೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇವೆ. ಅದ್ರಲ್ಲಿ ಏನೇ ಆದಾಯ ಅಂತೂ ಇಲ್ಲ ಮೇಡಮ್, ಇದರಲ್ಲಿ ಲಾಸೆ, ಆದಾಯ ಅಂತೂ ಇಲ್ಲ.
ಹಾ ಹೌದೌದು.
ಏನೋ ನಮ್ಮ ಪ್ರೀತಿ ವಿಶ್ವಾಸದಿಂದ ಸಾಕ್ಬೇಕು ಅನ್ನೋ ಉದ್ದೇಶದಲ್ಲಿ ಸಾಕ್ತಾ ಇವೆ ಅಷ್ಟೇ.
Thank you sir, thank you so much sir. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ.
ಜೈ ಶ್ರೀರಾಮ್, ಜೈ hallikar.
ಆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಜೈ ಶ್ರೀರಾಮ್, ಜೈ hallikar.
ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ನಿಮಿಷ ಮಾ
ಮೇಡಮ್ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ. ಜೈ ರಾಮ್, ಜೈ ಜೈ ಶ್ರೀರಾಮ್, ಜೈ hallikar.
ಜೈ ಶ್ರೀರಾಮ್, ಜೈ hallikar.
Okay sir. So ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.